ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ಭಯ, ಅಂದರೆ ವೃಷಭ ರಾಶಿಯವರಿಗೆ ಬರುವಂಥ ಸಹಜವಾದ ಭಯ ಇರ್ತದಲ್ಲ, ಆ ಭಯಕ್ಕೆ ಏನು ರೀಸನ್ನು, ಅವರ ಈ ಈ ಥರ ಅಂದರೆ ಅರಿವಿರದ ಭಯ ಅಂತಾರಲ್ಲ, ಈ ಥರ ಏನಾದರೂ ವಿಷಯಕ್ಕೆ ಈ ಕೆಲವು ರಾಶಿಯವರಿಗೆ ಆಟೋಮೆಟಿಕ್ಕಾಗಿ ಒಂದು ಭಯ ಅಂತ ಇರ್ತದೆ, ಆ ಭಯಕ್ಕೆ ರೀಸನ್ ಇರ್ತದೆ. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ಭಯಕ್ಕೆ ಕಾರಣಗಳು ಈ ಥರ ಈ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ಇದು ಸ್ವಲ್ಪ ಈ ವೃಷಭ ರಾಶಿ ಅನ್ನೋದು ತುಂಬ ಒಂದು ಪ್ರಬಲ ಮತ್ತು ಸ್ಥಿರ ರಾಶಿ. ಈ ಕಾರಣ ಅವರು ಏನಂತ ಹೇಳಿದ್ರೆ, ಈ ವೃಷಭ ರಾಶಿಯವರು ಈ ಜೀವನದಲ್ಲಿ ಏನಾದರೂ ಅಸಂತುಲತೆ ಅಥವಾ ಅವ್ಯವಸ್ಥೆ, ಜೀವನದಲ್ಲಿ ಅಸ್ಥಿರತೆ ಬಂದರೆ ತುಂಬ ಒಂದು ಭಾಳ ಹೆದರಿ ಬಿಡ್ತಾರೆ ಇವರು. ಯಾಕಂದರೆ ಇವರಿಗೆ ವೃಷಭ ರಾಶಿಯವರಿಗೆ ಬ ಲೈಫಲ್ಲಿ ಒಂದು ಸ್ಟೇಬಲ್ ಮುಖ್ಯ, ಅಂದರೆ ಸ್ಥಿರತೆ ಮುಖ್ಯ. ಇವರು ಇವರಿಗೆ ಏನಾದರೂ ಒಂದು ಲೈಫಲ್ಲಿ ಅಸ್ಥಿರತೆ, ಅಸಂತುಲತೆ ಅಥವಾ ಅಸ್ಥಿರ ಜೀವನ ಈ ಥರ ಎಲ್ಲ ಬಂದರೆ ತುಂಬ ಒಂದು ಹೆದರಿ ಬಿಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ವೃಷಭ ರಾಶಿಯವರಿಗೆ ಜೀವನದಲ್ಲಿ ಎಲ್ಲ ವ್ಯವಸ್ಥಿತವಾಗಿರಬೇಕು. ಈ ಈ ಕಾರಣ ಅವ್ಯ ಅವ್ಯವಸ್ಥೆ ಏನಾದರೂ ಆದರೂ ಕೂಡ ಹೆದರ್ತಾರೆ ಅಂತ ಹೇಳ್ಬೋದು. ಮತ್ತು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರದ್ದು ಇದು ಭಯಕ್ಕೆ ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಲೈಫಲ್ಲಿ ಈಗ ಲೈಫ್ ಒಂದು ಒಂದು ಮಟ್ಟಿಗೆ ಚೆನ್ನಾಗಿ ನಡ್ಕೊಂಡು ಹೋಗುತ್ತಾ ಇರ್ತದೆ. ಆದರೆ ಇವರಿಗೆ ಯಾವ ಥರ ಭಯ ಅಂತ ಹೇಳಿದ್ರೆ, ಎಲ್ಲಿ ಜೀವನದಲ್ಲಿ ಅಂದರೆ ಹೆಚ್ಚು ಕಮ್ಮಿ ಆಗ್ತದೋ, ಈಗಿರುವಂಥ ಸ್ಥಿತಿ ಮುಂದೆ ಇರುವುದು ಇರುವುದು ಇರದೇ ಇರದೇ ಹೋದರೆ ಈ ಥರ ಒಂದು ಭಯ ಇವರಿಗೆ ಕಾಡ್ತದೆ. ಯಾಕಂದರೆ ಎಲ್ಲ ಚೆನ್ನಾಗಿದ್ದರೂ ಕೂಡ ಮುಂದೆ ಏನಾದರೂ ಆಗ್ಬೋದು, ಈಗ ಇರೋ ಥರ ಮುಂದೆ ಇರದಿದ್ದರೆ ಏನು ಮಾಡೋದು ಅಂತ ಅವರೊಂದು ಈ ಥರ ಒಂದು ಭಯ ಇರ್ತದೆ ಇವರಿಗೆ. ಅಂದರೆ ಜೀವನದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ ಒಂದು ಭಯ ಸಾಮಾನ್ಯವಾಗಿ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಸಲಹೆ ಅಂತ ಹೇಳಿದ್ರೆ, ಈಗ ಲೈಫಲ್ಲಿ ಏಳು ಬೀಳು ಇದೆಲ್ಲ ಒಂದು ಎರಡು ನಾಣ್ಯದ ಮುಖಗಳ ಮುಖಗಳು. ಈಗ ಏಳು ಬೀಳು ಅನ್ನೋದು ಒಂದು ಎರಡು ನಾಣ್ಯದ ಮುಖಗಳು ಅಂತ ಹೇಳ್ಬೋದು. ಈ ಥರ ಜೀವನದ ಅಸಂತುಲತೆಯನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಬೇಕಾಗ್ತದೆ. ಯಾಕಂದರೆ ಲೈಫ್ ಎಲ್ಲ ಟೈಮಲ್ಲಿ ಒಂದೇ ಥರನಾಗಿ ಇರಲ್ಲ ಅಂತ ಹೇಳ್ಬೋದು. ಮತ್ತು ಈ ವೃಷಭ ರಾಶಿಯವರಿಗೆ ಮೂರನೇ ಭಯ ಅಂತ ಹೇಳಿದರೆ, ತಮ್ಮ ಪರಿಶ್ರಮಕ್ಕೆ ಏನಾದರೂ ಕಮ್ಮಿ ಫಲ ಸಿಕ್ಕರೆ, ತಾವು ಎಫರ್ಟ್ ತಾವು ಹಾಕಿದಂಥ ಎಫರ್ಟಿಗೆ ಕಡಿಮೆ ಫಲ ಸಿಕ್ಕರೆ, ಇದು ಕೂಡ ಇವರಿಗೊಂದು ಒಂದು ಒಂದು ಥರನಾದ ಭಯ ಉಂಟು ಮಾಡ್ತದೆ. ಮತ್ತು ಇವರಿಗೆ ಮೇಯ್ನಾಗಿ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರಿಗೆ ಪ್ರಮುಖವಾದ ಭಯ ಅಂತ ಹೇಳಿದ್ರೆ, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತದೆ, ವೃಷಭ ರಾಶಿಯವರಿಗೆ ಎಲ್ಲರಿಗೂ ಇರ್ತದೆ. ಅದು ಇದು ಯಾವ ಥರ ಭಯ ಅಂತ ಹೇಳಿದ್ರೆ, ಇವರು ಚೇಂಜಸ್ಸಿಗೆ ಹೆದರ್ತಾರೆ. ಈ ಲೈಫಲ್ಲಿ ಏನಾದರೂ ಚೇಂಜ್ ಆದರೆ ಕೂಡಲೇ ಏನಾದರೂ ಅಕಸ್ಮಾತ್ತಾಗಿ ಆಕಸ್ಮಿಕವಾಗಿ ಏನಾದರೂ ಬದಲಾವಣೆ ಆಗಬೇಕಾದ ಸನ್ನಿವೇಶದಲ್ಲಿ ಇವರು ತುಂಬ ಹೆದರ್ತಾರೆ. ಯಾಕಂದರೆ ಇವರು ವೃಷಭ ವೃಷಭ ರಾಶಿಯವರು ಬದಲಾವಣೆಗೆ ತುಂಬ ಹೆದರಿ ಬಿಡ್ತಾರೆ. ಇದು ಕೂಡ ಬದಲ ಬದಲಾವಣೆ ಬಗ್ಗೆ ಕೂಡ ತುಂಬ ಇವರಿಗೊಂದು ಭಯ ಇರ್ತದೆ ಅಂತ ಹೇಳ್ಬೋದು.
ಮತ್ತು ಇವರಿಗೆ ವೃಷಭ ರಾಶಿಯವರು ಸಾಮಾನ್ಯವಾಗಿ ಸ್ವತಂತ್ರತೆ ಇಷ್ಟಪಡುವಂಥ ರಾಶಿ. ಆ ಕಾರಣ ಇವರು ಸ್ವತ ಸ್ವತಂತ್ರತೆಗೆ ಏನಾದರೂ ಇವರ ಸ್ವಾತಂತ್ರ್ಯಕ್ಕೆ ಯಾರಾದರೂ ಧಕ್ಕೆ ತಂದರೆ ಅಥವಾ ಇವ್ರ ಲೈಫ್ ಪಾರ್ಟ್ನರ್ ಇವರ ಸ್ವಾತಂತ್ರ್ಯಕ್ಕೆ ಏನಾದರೂ ಅಡ್ಡಿಪಡಿಸಿದರೆ ಇದು ಕೂಡ ಇವರಿಗೊಂದು ಭಯ ಆಗ್ತದೆ. ಮತ್ತು ನೆಕ್ಸ್ಟು ಪಾಯಿಂಟ್ ಅಂತ ಹೇಳಿದ್ರೆ, ಈಗ ಇವರಿಗೆ ವೃಷಭ ರಾಶಿಯವರಿಗೆ ತುಂಬ ಕ್ಲೋಸ್ ಇದ್ದವರು ಇರ್ತಾರಲ್ಲ, ತುಂಬ ಆಪ್ತತೆ ಕ್ಲೋಸ್ ಇದ್ದವರು, ಅವರಿಗೇನಾದರೂ ಒಂದು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಆಗದಿದ್ದಾಗ ಅಥವಾ ಅವರಿಗೇನಾದರೂ ಒಂದು ಲೈಫಲ್ಲಿ ಕೊಡಲಿಕ್ಕೆ ಸಾಧ್ಯ ಆದಾಗ ಆಗದಿದ್ದಾಗ ಇವರಿಗೊಂದು ತುಂಬ ಒಂದು ಭಯ ಇರ್ತದೆ. ಮತ್ತು ನೆಕ್ಸ್ಟು ಪಾಯಿಂಟ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ವೃಷಭ ರಾಶಿ ಅನ್ನೋದು ತುಂಬ ಒಂದು ಆರ್ಥಿಕವಾಗಿ ಇರುವಂಥ ರಾಶಿ. ಅಂದರೆ ಇವರು ಮನಸ್ಸು ಮನಸ್ಸಲ್ಲಿರೋದೇ ಹಣಕಾಸಿನ ಬಗ್ಗೆ ಜಾಸ್ತಿ ಒಂದು ಒಲವು ಇರ್ತದೆ ಇವರಿಗೆ. ಈ ಆರ್ಥಿಕವಾಗಿ ಏನಾದರೂ ನಷ್ಟ ಆದರೆ, ಲಾಸ್ ಆದರೆ ಇವರಿಗೆ ಒಂದು ತುಂಬ ಒಂದು ಭಯ ಕಾಡ್ತದೆ. ಇದು ಇದು ಒಂದು ಥರನಾದ ಭಯ ಇವರಿಗೆ ಅಂತ ಹೇಳ್ಬೋದು. ಮತ್ತು ಕುಟುಂಬದ ಸದಸ್ಯರ ಬಗ್ಗೆ ಕೂಡ ಒಂದು ತುಂಬ ಒಂದು ಕೇರಿಂಗ್ ಇರೋ ಕಾರಣ ಇವರಿಗೆ ಕುಟುಂಬ ಸದಸ್ಯರು ಕೂಡ ಏನಾದರೂ ದೂರ ಆಗ್ತಾರೋ ಅಂತ ಒಂದು ಈ ಥರ ಕೂಡ ಒಂದು ಭಯ ಕೂಡ ಕಾಡ್ಬೋದು. ಇದು ವೃಷಭ ರಾಶಿಯವರ ಭಯಕ್ಕೆ ಮುಖ್ಯ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.